ನಮಸ್ಕಾರ, ನಮ್ಮ Yochne Madi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆಯೇ ದುಃಖಕ್ಕೆ ಮೂಲ ಎಂಬ ಬುದ್ಧನ ಮಾತು ನಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಇಂದು ನಾವು ತಿಳಿಯಲು ಹೊರಟಿರುವ ಹೊಸ ವಿಚಾರ ಜ್ಞಾನವೇ ದುಃಖಕ್ಕೆ ಮೂಲ. The more you know, the more you suffer. ಇದು ಜರ್ಮನಿಯ ಹತ್ತೊಂಬತ್ತನೇ ಶತಮಾನದ ಖ್ಯಾತ ತತ್ವಶಾಸ್ತ್ರಜ್ಞ ಆರ್ಥರ್ ಶೋಪನ್ಹವರ್ ಅವರ ಮೂಲತತ್ವವಾಗಿದೆ. ಆರ್ಥರ್ ಶೋಪನ್ಹವರ್ ಜೀವನದ ಬಗೆಗಿನ ನಿರಾಶಾವಾದಿ ದೃಷ್ಟಿಕೋನಕ್ಕೆ ಹೆಸರಾದ ತತ್ವಶಾಸ್ತ್ರಜ್ಞರು. The World as Will and Representation ಇವರ ಪ್ರಮುಖ ಕೃತಿಯಾಗಿದೆ. ಈ ಕೃತಿಯು ಮಾನವನ ಅಸ್ತಿತ್ವ ಹಾಗೂ ಅದರಲ್ಲಿ ಇಚ್ಛೆ ಮತ್ತು ದುಃಖದ ಪಾತ್ರಗಳನ್ನು ಅನ್ವೇಷಿಸುತ್ತದೆ. ಆರ್ಥರ್ ಶೋಪನ್ಹವರ್ನ ವಿಚಾರಗಳು ಹತ್ತೊಂಬತ್ತು ಹಾಗೂ ಇಪ್ಪತ್ತನೇ ಶತಮಾನದ ಪ್ರಮುಖ ಅಸ್ತಿತ್ವವಾದಿ ತತ್ವಶಾಸ್ತ್ರಜ್ಞರಿಗೆ ದಾರಿದೀಪವಾಗಿದೆ. ಈಗ ಮುಖ್ಯ ವಿಚಾರಕ್ಕೆ ಬರೋಣ. ಜ್ಞಾನ ಹೇಗೆ ದುಃಖ ಅಥವಾ ನೋವಿಗೆ ಕಾರಣವಾಗುತ್ತದೆ ಎಂಬುದನ್ನು ಒಂದು ಉದಾಹರಣೆಯೊಂದಿಗೆ ನೋಡೋಣ. ಒಂದು ನಾಯಿಯನ್ನು ಅದರ ಮಾಲೀಕ ಸಾಕುತ್ತಿದ್ದಾನೆ ಎಂದು ಊಹಿಸಿಕೊಳ್ಳಿ ಮತ್ತು ಅದಕ್ಕೆ ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಹಾಲು, ಮಿತವಾದ ಆಹಾರ, ಪ್ರತಿ ಸಂಜೆ ಖಾಲಿ ರಸ್ತೆಯಲ್ಲಿ ಒಂದು ಸಣ್ಣ ವಾಕಿಂಗ್ ಇಷ್ಟನ್ನು ಸರಿಯಾಗಿ ನೀಡಿದರೆ ಆ ನಾಯಿಯು ತನ್ನ ಮಾಲೀಕ ಬಂದಾಗ ಬಾಲ ಆಡಿಸಿ ಮೈಮೇಲೆ ಹಾರಿ ಮೂತಿ ನೆಕ್ಕುವ ಮೂಲಕ ತನ್ನ ಸಂತೋಷ ವ್ಯಕ್ತಪಡಿಸುತ್ತದೆ. ಇದು ನಮಗೆಲ್ಲರಿಗೂ ಗೊತ್ತಿರುವಂತಹ ಒಂದು ಸಾಮಾನ್ಯ ವಿಚಾರ. ಈಗ ಅದೇ ಜಾಗದಲ್ಲಿ ಒಬ್ಬ ಮನುಷ್ಯನನ್ನು ಸಾಕಿದ್ದೇವೆ ಎಂದು ಊಹಿಸಿಕೊಳ್ಳಿ. ಮನುಷ್ಯನಿಗೂ ನಾಯಿಗೆ ನೀಡಿದಂತೆ ಸಮಯಕ್ಕೆ ಸರಿಯಾಗಿ ಹಾಲು, ಮಿತವಾದ ಆಹಾರ, ಪ್ರತಿ ಸಂಜೆ ಖಾಲಿ ರಸ್ತೆಯಲ್ಲಿ ಒಂದು ಸಣ್ಣ ವಾಕಿಂಗ್ ಇಷ್ಟನ್ನು ಮಾತ್ರ ಕೊಟ್ಟು ಕಿಟಕಿಗಳಿಲ್ಲದ ಒಂದು ಸಣ್ಣ ಕೋಣೆಯಲ್ಲಿ ಕೂಡಿ ಹಾಕಿದರೆ ಮನುಷ್ಯ ಎಷ್ಟು ದಿನ ಸಂತೋಷದಿಂದ ಇರಬಲ್ಲ ಎಂಬುದನ್ನು ಯೋಚಿಸಿ ನೋಡಿ. ನಾಯಿಯು ತನಗೆ ಸಿಕ್ಕ ಸಾಮಾನ್ಯ ದಿನಚರಿಯಲ್ಲಿ ಸಂತೋಷ ಕಂಡಂತೆ ಮನುಷ್ಯ ಸಂತೋಷ ಪಡಲಾರ. ಇದಕ್ಕೆ ಕಾರಣಗಳು ಈ ರೀತಿ ಇದೆ. ಮೊದಲನೆಯದಾಗಿ ಪ್ರಾಣಿಗಳ ಸರಳ ಅಗತ್ಯಗಳು. ಪ್ರಾಣಿಗಳ ಅಗತ್ಯಗಳು ಮನುಷ್ಯರಿಗಿಂತ ಬಹಳ ಸರಳವಾಗಿರುತ್ತವೆ. ಅವುಗಳಿಗೆ ಮುಖ್ಯವಾಗಿ ಪ್ರತಿದಿನ ಬೇಕಾಗಿರುವುದು ಆಹಾರ, ಆಶ್ರಯ ಮತ್ತು ಸುರಕ್ಷತೆ. ಈ ಮೂರು ಸಿಕ್ಕಿದ ನಂತರ ಪ್ರಾಣಿಗಳು ಸಂತೋಷವಾಗಿರುತ್ತವೆ. ನಂತರ ಸಂಕೀರ್ಣ ಭಾವನೆಗಳ ಕೊರತೆ. ಪ್ರಾಣಿಗಳಿಗೂ ಭಾವನೆಗಳಿವೆ, ಆದರೆ ಅವುಗಳಿಗೆ ಮನುಷ್ಯರಿಗೆ ಗೊತ್ತಿರುವಂತೆ ತುಂಬ ಸಂಕೀರ್ಣ ಭಾವನೆಗಳಾದ ಪಶ್ಚಾತ್ತಾಪ, ಅವಮಾನ, ಹೆಮ್ಮೆ ಅಥವಾ ಹೊಟ್ಟೆಕಿಚ್ಚು ಸಾಮಾನ್ಯವಾಗಿ ಅನುಭವಕ್ಕೆ ಬರುವುದಿಲ್ಲ. ನಂತರ ಪ್ರಾಣಿಗಳಿಗೆ ಮನುಷ್ಯರಿಗಿರುವಂತಹ ತನ್ನ ಭವಿಷ್ಯದ ಬಗೆಗಿನ ಅಥವಾ ತನ್ನ ಕುಟುಂಬದ ಭವಿಷ್ಯದ ಬಗೆಗಿನ, ಅವರ ಮಕ್ಕಳ ವಿದ್ಯಾಭ್ಯಾಸ, ವೈವಾಹಿಕ ಜೀವನ ಈ ರೀತಿಯ ಯಾವುದೇ ತಲೆನೋವುಗಳಿಲ್ಲದೆ ಸಂತೋಷದಿಂದಿರುತ್ತವೆ. ಪ್ರಾಣಿಗಳು ಮನುಷ್ಯರಂತೆ ಇತರರ ಜೊತೆಗೆ ಹೋಲಿಕೆ ಮಾಡಿಕೊಂಡು ತಮ್ಮ ಬಳಿ ಇಲ್ಲದಿರುವುದಕ್ಕಾಗಿ ಕೊರಗುವುದಿಲ್ಲ. ಮನುಷ್ಯರ ರೀತಿ ಜೀವನದ ಅರ್ಥ, ಉದ್ದೇಶ, ಸಾವು ಇಂತಹ ವಿಚಾರಗಳ ಬಗ್ಗೆ ಯೋಚಿಸದೆ ಬದುಕುವುದರಿಂದ ಸಂತೋಷವಾಗಿರುತ್ತವೆ. ಇವೆಲ್ಲದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಮನುಷ್ಯ ತನ್ನ ಜ್ಞಾನದಿಂದಲೇ ಹೆಚ್ಚು ನೋವು ಅನುಭವಿಸುತ್ತಾನೆ. ಇದನ್ನು ಮನುಷ್ಯ ಮನುಷ್ಯರ ನಡುವೆಯೂ ಅನ್ವಯಿಸಿ ವಿಶ್ಲೇಷಿಸಬಹುದು. ಹಳ್ಳಿಗಾಡಿನ ಕುರಿ ಕಾಯುವ ಒಬ್ಬ ಯುವಕನ ಜೀವನಕ್ಕೂ ನಗರದ ಯುವಕನ ಜೀವನಕ್ಕೂ ಹೋಲಿಕೆ ಮಾಡಿ ನೋಡಿದರೆ ಇದು ನಿಮಗೇ ತಿಳಿದು ಬರುತ್ತದೆ.